ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಧರ್ಮದ ನಾಲ್ಕನೆಯ ಲಕ್ಷಣ ಷಟಸ್ಥಲವನ್ನು ಕುರಿತು ನಾವೆಲ್ಲ ನೋಡ್ತಾ ಇದ್ದೇವೆ. ಸಾಧನೆ ದರ್ಶನ. ದರ್ಶನ ಅಂತಂದ್ರೆ ಷಟಸ್ಥಲ ದರ್ಶನ. ಅದರಲ್ಲಿ ಪಿಂಡಸ್ಥಲ, ಪಿಂಡ ಜ್ಞಾನ ಸ್ಥಳ, ಸಂಸಾರ ಹೇಯ ಸ್ಥಳ, ಗುರುಕರಣ ಸ್ಥಳ ಎಲ್ಲ ತಿಳ್ಕೊಂಡ್ವಿ. ಇನ್ನು ಅದನ್ನ ವಿವರವಾಗಿ ನೋಡೋದು ಬೇಡ ಇವಾಗ ಸದ್ಯ, ಅದನ್ನೇ ಪ್ರತ್ಯೇಕವಾಗಿ ನೋಡಬಹುದು. ಧರ್ಮದ ಲಕ್ಷಣಗಳನ್ನು ತಿಳ್ಕೊಳ್ಳುವಾಗ ಐದನೇ ಲಕ್ಷಣಕ್ಕೆ ಹೋಗೋಣ ಇವಾಗ. ಐದನೇದು ಹೇಳ್ತಾ ಇದ್ದೆ ಅನ್ಸುತ್ತೆ, ಸಮಾಜಶಾಸ್ತ್ರ ಅಥವಾ ಐದನೇದು ನೀತಿಶಾಸ್ತ್ರ, ಎಥಿಕ್ಸ್. ನೀತಿಶಾಸ್ತ್ರ ಅಂದ್ರೆ ಏನು? ಮನುಷ್ಯನ ಅಧೋಮುಖ ಪ್ರವೃತ್ತಿಯನ್ನ ಕಡಿಮೆ ಮಾಡಿ, ಸಂಪೂರ್ಣ ನಿವಾರಣೆ ಮಾಡಿ ಅಲ್ಲ, ಕಡಿಮೆ ಮಾಡಿ ಊರ್ಧ್ವಮುಖ ಪ್ರವೃತ್ತಿ ಕಡೆಗೆ ಮನಸ್ಸನ್ನ ಏರಿಸುವ ನಿಯಮಗಳು, ಆಚಾರಗಳು ಅಂತ ಏನಿದಾವಲ್ಲ, ಅವು ನೀತಿ ಸ್ಥಳದಲ್ಲಿ ಬರ್ತದೆ. ಎಥಿಕ್ಸ್, ನೀತಿ ಶಾಸ್ತ್ರ ಅಂದ್ರೆ ಬಸವಣ್ಣನವರ ಸಪ್ತ ಸೂತ್ರ ಗೊತ್ತಿದೆ ನಿಮಗೆಲ್ಲ. ಕಳಬೇಡ, ಕೊಲಬೇಡ, ಹೊಸಿಯ ನುಡಿಯಲು ಬೇಡ, ಇದು ನೀತಿಶಾಸ್ತ್ರ, ಸಪ್ತ ಸೂತ್ರಗಳು. ಜೊತೆಗೆ ಪಂಚ ಆಚಾರಗಳು ಭಕ್ತ ಸ್ಥಳದಲ್ಲಿ ಬಂದರೂ ಕೂಡ ಇವು ನೀತಿನಲ್ಲಿ ಬರ್ತದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ನೀತಿ ಇನ್ನೊಂದು ಏನ್ ಹೇಳುತ್ತೆ ಅಂದ್ರೆ, ಇಡೀ ಜಗತ್ತಿನ ಜನರ ಜೊತೆಗೆ ಹೇಗೆ ಬದುಕಬೇಕು ನೀನು. ಸಮಾಜಶಾಸ್ತ್ರ ಅಂದಾಗ ನಮ್ಮ ಧರ್ಮೀಯರ ಜೊತೆ ಹೇಗೆ ಬದುಕಬೇಕು ಸಮಾಜಶಾಸ್ತ್ರ ಹೇಳುತ್ತೆ. ನೀತಿಶಾಸ್ತ್ರ ಏನ್ ಹೇಳುತ್ತಪ್ಪ ಅಂತಂದ್ರೆ, ಇಡೀ ಜಗತ್ತಿನ ಜನರ ಜೊತೆಗೆ, ನಮ್ಮ ಧರ್ಮ ಅಲ್ದಿದ್ದವರು, ಈಗ ಮುಸಲ್ಮಾನರು ಬದುಕಂಥದ್ದು ಒಂದ್ ರೀತಿ, ಮುಸಲ್ಮಾನರು ಅಲ್ದಿದ್ದವ್ರನ್ನ ಹೇಗ್ ಕಾಣ್ಬೇಕು, ಅವ್ರನ್ನ ಕಾಫಿರ್ ಅಂತ ಹೇಳ್ಬಿಡ್ತಾರ. ಅದಕ್ಕೆ ಅಲ್ಲಿ ಭಯೋತ್ಪಾದಕರು ಜಾಸ್ತಿ ಆಗಿರೋದು ಏನಕ್ಕೆ ಅಂದ್ರೆ, ಆ ತರಬೇತಿ ಕೊಡ್ತಾರ ಅವರು. ಮುಸಲ್ಮಾನ್ ಧರ್ಮ ಒಂದೇ ಇರ್ಬೇಕು, ಇನ್ಯಾವುದು ಇರಕೂಡದು ಜಗತ್ತಿನಲ್ಲಿ, ಪರಮ ಅಲ್ಲ ಒಬ್ಬನೇ ದೇವರು, ಅದು ಅಲ್ಲನ್ ಬಿಟ್ರೆ ಇನ್ ಯಾರನ್ನಾದ್ರೂ ಬೇರೆ ಹೆಸರು ಹೇಳಿದ್ರೆ ಅವ್ರು ಕಾಫಿರು, ಅವ್ರನ್ನ ಕೊಲ್ಲಬಹುದು, ನಿನಗೇನ್ ಪಾಪ ಬರಲ್ಲ, ನೇರವಾಗಿ ಸ್ವರ್ಗಕ್ಕೆ ಹೋಗ್ತೀಯ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಅಲ್ಲಿ ಜೀವ ತೆಗಿಯಕ್ಕೂ ಭಯ ಪಡಲ್ಲ ಅವರು, ಜೀವ ಕೊಡಕ್ಕೂ ಭಯ ಪಡಲ್ಲ, ಎರಡಕ್ಕೂ ಹಿಂಜರಿಯಲ್ಲ, ಅಂಜಲ್ಲ. ಅದಕ್ಕೆ ಜಗತ್ತಿನಲ್ಲಿ ಈಗ ಏನಾಗ್ತಾ ಇದೆ, ಆ ಮುಸಲ್ಮಾನ್ ದೇಶಗಳ ಪರಿಸ್ಥಿತಿ, ಮುಸಲ್ಮಾನ್ ಅನುಯಾಯಿಗಳ ಪರಿಸ್ಥಿತಿ ಏನಾಗಿದೆ ಅನೇಕ ದೇಶಗಳಲ್ಲಿ. ನಿನ್ನೆ ರುವಾಂಡದ ಬಗ್ಗೆ ಓದ್ತಾ ಇದ್ವಿ. ಹತ್ತತ್ತು ಲಕ್ಷ ಜನ ಒಂದೊಂದ್ ಜನಾಂಗದವ್ರನ್ನ ನಾಶ ಮಾಡಕ್ ಇನ್ನೊಂದ್ ಜನಾಂಗದವ್ರು. ಅಲ್ಲೆಲ್ಲ ಹೆಚ್ಚಾಗಿ ಮುಸಲ್ಮಾನ್ ಜನಾಂಗನೇ, ಮುಸಲ್ಮಾನ್ ಧರ್ಮನೇ ಇರೋದು. ಆದ್ರಿಂದ ಇಲ್ಲಿ ಹಿಂಸೆ ಅನ್ನುವಂತಹದ್ದು ಮೊದಲು ಪರರನ್ನ ಗುರಿ ಮಾಡುತ್ತೆ, ಯಾರು ಸಿಗ್ಲಿಲ್ಲ ಅಂದ್ರೆ ತನ್ನವ್ರನ್ನೇ ಗುರಿ ಮಾಡುತ್ತೆ. ಈ ಪಾಕಿಸ್ತಾನದಲ್ಲೂ ಅವರವರಲ್ಲೇ ಜಗಳ ಆಗುತ್ತೆ, ಬಾಂಗ್ಲಾದೇಶದಲ್ಲೂ ಆಗುತ್ತೆ, ಇರಾಕ್ ಇರಾನ್ ಜೊತೆ ಯುದ್ಧ ಬಹಳ ವರ್ಷಗಳಾಯ್ತು ನಡೀತು. ಅವಾಗ ಕುವೈಟ್ ಇರಾಕ್ ಯುದ್ಧ ನಡೀತು. ಇವರೆಲ್ಲ ಮುಸಲ್ಮಾನರೇ. ಇವರು ಒಳ ಪಂಗಡಗಳ ಜೊತೆ ಜಗಳ ಶುರುವಾಗುತ್ತೆ. ಶಿಯಾ, ಸುನ್ನಿ, ಪಠಾಣ್, ಖುರ್ದಿಶ್, ಈ ತರ ಜಗಳ ಶುರು ಆಗುತ್ತೆ. ಆದ್ರೆ ನಮ್ಮ ನೀತಿಶಾಸ್ತ್ರ ಏನ್ ಹೇಳುತ್ತೆ? ಕೊಲ್ಲೋದೇ ತಪ್ಪು ಅಂತ ಹೇಳಿದಾಗ ಯಾರನ್ನೂ ಕೊಲ್ಲೋ ಹಾಗಿಲ್ಲ. ಸ್ವಧರ್ಮೀಯ ಇರ್ಲಿ ಪರಧರ್ಮೀಯ ಇರ್ಲಿ, ಯಾರನ್ನೂ ಕೊಲ್ಲೋ ಹಾಗಿಲ್ಲ. ಅದಕ್ಕೆ ಲಿಂಗಾಯತ ಧರ್ಮ ಬೆಳಿಲಿಲ್ಲ, ಪರವಾಗಿಲ್ಲ. ನಮ್ಮ ಕೆಲವು ಅವಿಚಾರಿಗಳು ಅಂತ ಕರಿತೀನಿ ನಾನು ಅವ್ರಿಗೆ, ವಿಚಾರ ಮಾಡ್ಲಾರ್ದಂತ ಅವ್ರು ಹೇಳ್ತಿರ್ತಾರೆ, ನಾವು ಬಸವಣ್ಣನನ್ನ ಕರ್ನಾಟಕ ಬಿಟ್ಟೆ ಆಚೆ ಕಳಿಸಿಲ್ಲ, ನೀವು ಕಳ್ಸೋದು ಬೇಕಾಗಿಲ್ಲ ಬಸವಣ್ಣನ್ನ, ಯಾರೂ ಕಳ್ಸೋದು ಬೇಕಾಗಿಲ್ಲ. ಆ ತತ್ವ ಅದರ ಸತ್ವದ ಮೇಲೆ, ಅದರ ಶಕ್ತಿಯ ಮೇಲೆ ಬೆಳೆಯುತ್ತೆ. ಯಾರಿಗೆ ಬೇಕೋ ಅವ್ರು ತಗೊಂಡೇ ತಗೊಂತಾರೆ. ವಿದೇಶದಲ್ಲಿದ್ರು ಬೌದ್ಧ ತತ್ವವನ್ನ ಅವರೇನು ಹೊರಗಡೆ ಕಳಿಸ್ಲಿಲ್ಲ ಮೊದಲಿಗೆ. ಚೀನಾದವರು ಬೇಕಾಗಿ ಬಂದು ಅವರು ಅನೇಕ ಜನ ಬರುವ ದಾರಿಯಲ್ಲಿ ಸತ್ರು ಅಂತ ಹೇಳ್ತಾರೆ. ಬೌದ್ಧ ಧರ್ಮವನ್ನು ಭಾರತಕ್ಕೆ ಅಭ್ಯಾಸ ಮಾಡಕ್ ಬರ್ಬೇಕಾದ್ರೆ ಸತ್ರು ಅಂತ ತಿಳ್ಕೊಂಡು ಹೇಳ್ತಾರೆ. ಅಂಥದ್ರಲ್ಲೂ ಬಂದು ಬೌದ್ಧ ಧರ್ಮವನ್ನ ಕಲ್ತ್ಕೊಂಡು ಹೋಗಿ ಅಲ್ಲಿ ತಮ್ಮ ಭಾಷೆಯಲ್ಲಿ ಅನುವಾದ ಮಾಡಿ ಚೀನಾದಲ್ಲಿ, ಜಪಾನ್ದಲ್ಲಿ ಪ್ರಚಾರ ಮಾಡಿದರು. ಇವರೇನು ನಮ್ಮ ಬೌದ್ಧ ಸನ್ಯಾಸಿಗಳು ಅಲ್ಲಿಗೇನು ಹೋಗ್ಲಿಲ್ಲ. ಆಮೇಲೆ ಶಂಕರಾಚಾರ್ಯರ ಕಾಲಕ್ಕೆ ಗಲಾಟೆಯಾಗಿ ಅವ್ರನ್ನ ಹೊರಗೆ ಕಳಿಸಿದ್ರು, ಹೊರಗೆ ಹಾಕಿದ್ರು ಅಂತ ಹೇಳ್ತಾರೆ. ಅದು ದೇವ್ರಿಗೆ ಗೊತ್ತು, ನಾನೇನು ಇತಿಹಾಸ ಓದಿಲ್ಲ. ಎಷ್ಟು ಜನ ಕೊಲೆ ಆಯ್ತು, ಎಷ್ಟು ಜನ ಹೋದ್ರು ಅದು ಕಾಲಕ್ಕೆ ಗೊತ್ತು ಅಥವಾ ತಜ್ಞರಿಗೆ ಗೊತ್ತು. ಅದೇನೇ ಇರಲಿ, ಬಸವ ತತ್ವವನ್ನ ಬೇರೆ ತತ್ವ ಪ್ರಚಾರ ಮಾಡ್ದಂಗೆ ಮಾಡಕ್ಕಾಗಲ್ಲ. ಇಲ್ಲಿ ಕೊಲೆ ಇಲ್ಲ, ಸುಲಿಗೆ ಇಲ್ಲ, ಕುಡ್ತ ಇಲ್ಲ, ಮಾಂಸಾಹಾರ ಇಲ್ಲ ಅಂದಾಗ ನೀವು ಬಸವ ತತ್ವವನ್ನು ಪ್ರಚಾರ ಯಾಕೆ ಬರ್ತಾರೋ ಅವ್ರು ಬೇರೆಯವರು ತಗೊಳಕ್ಕೆ? ನಮ್ಮವರೇ ತಗೊಳ್ಳೋದು ಕಷ್ಟ, ನಮ್ಮವರೇ ಕದ್ ಕದ್ ಮಾಂಸ ತಿಂದ್ರೆ, ತಾಯಿ ತಂದೆ ಲಿಂಗಾಯತರಾಗಿದ್ದು ಮಕ್ಳು ಕದ್ ಕದ್ ಮಾಂಸ ತಿಂದ್ರೆ ಸಂಸ್ಕಾರ ಕೊಡ್ಲಾರ್ದೇನೆ ನಮ್ಮವ್ರಿಗೆ ನಾವಿನ್ನೂ ತತ್ವ ಕೊಟ್ಟಿಲ್ಲ, ನಮ್ಮವ್ರಿಗೆ ಬಸವಣ್ಣನ ತತ್ವ ಅರ್ಥ ಆಗಿಲ್ಲ. ಕೆಲವ್ರಿಗೆ, ಎಲ್ರೂ ಅಲ್ಲ, ಕೆಲವ್ರಿಗೆ ಅರ್ಥ ಆಗಿಲ್ಲ. ಆವಾಗ ನೀವು ಬೇರೆಯವ್ರಿಗೆ ಹೆಂಗ್ ಕೊಡ್ತೀರಾ? ಅದಕ್ಕೆ ಬೇರೆಯವ್ರಿಗೆ ಕೊಡ್ಬೇಕು ಅನ್ನೋದನ್ನ ಮೊದಲು ಬಿಟ್ಬಿಡಿ. ನಾವು ಗಟ್ಟಿ ಕಾಳುಗಳಾಗಿ ಸಾಧನೆ ಮಾಡೋಣ. ನಮ್ಮ ಮಕ್ಕಳು, ನಮ್ಮ ಮಕ್ಕಳು, ನಮ್ಮರಿ ಮಕ್ಕಳು ಅವ್ರು ಮೊದಲು ತತ್ವ ಪಾಲ್ಸಂಗ್ ಮಾಡ್ಲಿ. ಅವ್ರು ತತ್ವ ಪಾಲ್ಸಂಗ್ ಮಾಡ್ಬೇಕಂದ್ರೆ ನೀವು ಬರೀ ಹೇಳಿದ್ರೆ ನಡೆಯೋದಿಲ್ಲ. ಬರೇ ನೀವು ಏನು ಕಾರ್ಯಕ್ರಮ ಮಾಡಿ, ಸ್ಟೇಜ್ ಹಾಕಿ ಕಾರ್ಯಕ್ರಮ ಮಾಡಿ, ಅವ್ರನ್ನ ಇವ್ರು ಹೊಗಳಿ, ಇವ್ರನ್ನ ಅವ್ರು ಹೊಗಳಿ, ಗುರುಗಳನ್ನ ಭಕ್ತರು ಹೊಗಳಿ, ಭಕ್ತರನ್ನ ಗುರುಗಳ ಹೊಗಳಿ ಮಾಡಿದ್ರೆ ನಡೆಯಂಗಿಲ್ಲ. ಅದನ್ನ ನಾವು ಬಸವ ತತ್ವವನ್ನು ಅದರದ್ದು ಶಕ್ತಿಯನ್ನ ಮೊದಲು ತಿಳ್ಕೊಬೇಕು. ಅದರ ಶಕ್ತಿ ಇರೋದು ಸಸ್ಯಾಹಾರದಲ್ಲಿ ಮತ್ತು ಕೊಲ್ಲೋದಿಲ್ಲ. ಈ ಹಾಜಿ ಮಸ್ತಾನ್ ಅಂತ ಒಬ್ಬಿದ್ದ ಮುಸಲ್ಮಾನಲ್ಲಿ, ದೊಡ್ಡ ಸ್ಮಗ್ಲರ್. ಅವನ್ನೇ ಮಸೀದಿಗೆ ದುಡ್ಡು ಕೊಡ್ತಿದ್ದ, ನಮಾಜ್ಗೂ ಬರ್ತಿದ್ದ, ದೇಶದ್ರೋಹ ಮಾಡ್ತಿದ್ದ. ಅವನು ಜೈಲ್ಗೆ ಹಾಕಕ್ ಪೊಲೀಸರು ಹುಡ್ಕಾಡ್ತಿದ್ರು, ರಾಜಕಾರಣಿಗಳು ಕೆಲವರು ಸಪೋರ್ಟ್ ಕೊಡ್ತಿದ್ರು. ಇಂಥವ್ರು ಕೂಡ ಇಸ್ಲಾಂ ಧರ್ಮ ಪ್ರಚಾರ ಮಾಡ್ಬೋದು, ಕ್ರೈಸ್ತ ಧರ್ಮ ಪ್ರಚಾರ ಮಾಡ್ಬೋದು. ಆದ್ರಿಂದ ನಮ್ಮ ನೀತಿ ಏನಿದೆ ಅದು ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವುದು. ಅದು ಆಗುತ್ತೋ ಬಿಡುತ್ತೋ ನಮಗೆ ಗೊತ್ತಿಲ್ಲ. ಮಾಂಸಾಹಾರ ತಿನ್ನೋರ್ನು ಒಳ್ಳೇದಾಗ್ಲಪ್ಪ ಅನ್ಬೋದು ನಾವು ಅಷ್ಟೇ. ಅವನಿಗೇನು ಹಿಂಸೆ ಆಗ್ಬೇಕು, ಏನ್ ಆರೋಗ್ಯ ಕೆಡಬೇಕು, ಏನ್ ಕರ್ಮ ಅನುಭವಿಸ್ಬೇಕು, ಅವನು ಅನುಭವಿಸ್ಲೇಬೇಕು. ಅದು ಸಸ್ಯಾಹಾರಿ ಆಗಿದ್ರು ಕೂಡ ಅವನು ಪ್ರಯತ್ನ ಮಾಡ್ಲಿಲ್ಲ, ಯೋಗ ಮಾಡ್ಲಿಲ್ಲ, ಲಿಂಗ ಕಟ್ಕೊಳ್ಳಿಲ್ಲ, ಅವನಿಗೇನು ಎಲ್ಲ ಒಳ್ಳೇದಾಗ್ಬಿಡುತ್ತೆ ಅಂತಲ್ಲ. ಸಸ್ಯಾಹಾರಿ ಮಾಂಸಾಹಾರಿ ಅದ್ ಯಾರು ಬೇಕಾದ್ರೂ ಪರಮಾತ್ಮನ ಹೊಂದ್ಬೋದು, ಆ ಮಾತು ಬೇರೆ. ಆದ್ರೆ ನಮ್ಮ ಲಿಂಗಾಯತ ಧರ್ಮ ಹೇಳೋದು ಸಕಲರಿಗೂ ಲೇಸನ್ನ ಬಯಸೋದು, ಇದು ನೀತಿಶಾಸ್ತ್ರ. ಕೊಲ್ಲೋದಿಲ್ಲ, ಇನ್ನೊಬ್ರಿಗೆ ಅಸಹ್ಯ ಪಡೋದಿಲ್ಲ. ನಾವು ಅವ್ರನ್ನ ಬಿಟ್ಟು ಹೋಗ್ಬೋದು, ಹೊಂದ್ಕೊಳ್ಳಿಲ್ಲ, ಜಗಳಾಡ್ಕೊಂತ ಇರ್ಬೇಕು ಅಂತ ಏನಿಲ್ಲ. ಅಸಹ್ಯ ಪಡ್ಬೇಕು, ಅಸಹ್ಯ ಪಡಬಾರ್ದು ಅಂತ ಹೇಳಿ ಒಟ್ಟಿಗೆ ಇದ್ಕೊಂಡು ತಿರಸ್ಕಾರದಿಂದ ನೋಡ್ಬೇಕು ಅಂತಿಲ್ಲ, ದೂರ ಹೋಗ್ಬೇಕು. ಕೆಲವು ಶರಣರು ಹೇಳ್ತಾರೆ, ಅಂದ್ರೆ ಲಿಂಗಾಯತ ಧರ್ಮದ ನಿಂದೆಯನ್ನ ಕಿವಿಯಿಂದ ಕೇಳಕ್ಕಾಗಲ್ಲ ಅಂತಂದ್ರೆ ನೀನ್ ಆ ಜಾಗ ಬಿಟ್ಟು ಹೊರಟೋಗು, ಆ ವ್ಯವಸ್ಥೆಯನ್ನು ಬಿಟ್ಟು ಹೊರಟೋಗು, ಆದ್ರೆ ಧರ್ಮ ನಿಂದೆಯನ್ನ ಕೇಳಬೇಡ. ಹಂಗಂತ ಕೊಲ್ಲು ಅಂತ ಹೇಳಲ್ಲ ನಾವು. ಗಣಾಚಾರ ಅಂತ ಹೇಳಿದ್ದಾರೆ. ಗಣಾಚಾರ ಅಂದ್ರೆ ಅಲ್ಲೂ ಕೂಡ ಅವ್ರು ಹೇಳೋದು ಸಮಾಜ ಪರಿವರ್ತನೆಗಾಗಿ.
ಅನ್ಯಾಯದ ವಿರುದ್ಧ ಹೋರಾಟ ಮಾಡೋಕ್ಕಾಗಿ ಗಣಾಚಾರ ತತ್ವ ಹೊರತು ನನ್ನ ಧರ್ಮ ನೀನು ಫಾಲೋ ಮಾಡ್ತಾ ಇಲ್ಲ, ನನ್ನ ಧರ್ಮ ನೀನು ಪಾಲನೆ ಮಾಡ್ತಾ ಇಲ್ಲ, ಅದಕ್ಕೆ ನೀನು ಕೊಲ್ತೀನಿ ಅನ್ನೋದನ್ನ ಯಾವ ಶರಣರು ಕೂಡ ಒಪ್ಪಲ್ಲ, ಯಾವ ಶರಣರು ಒಪ್ಪಲ್ಲ. ಬಸವಣ್ಣವರಂತೂ ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ, ಕೊಲ್ಲೆನೆಯ ಪ್ರಾಣಿಗಳ ಮೆಲ್ಲೆನೆಯ ಬಾಯಿಚ್ಛೆಗೆ, ಒಲ್ಲೆನೆಯ ಪರಸತಿಯರ ಸಂಗವ, ಬಲ್ಲೆನೆಯ ಮುಂದೆ ಕೇಳುಂಟೆಂಬುದ. ಅದಕ್ಕೆ ಜಗತ್ತಿಗೆ ಶಾಂತಿ ಇನ್ನು 100 ವರ್ಷ ಹೋದ್ರೂ ಸಿಕ್ಕಲ್ಲ. ಯಾಕೆ ಅಂದ್ರೆ ಎಲ್ಲಿ ತನಕ ಮಾಂಸಾಹಾರ ಇರ್ತದೋ ಅಲ್ಲಿ ತನಕ ವಿಕಾರಗಳು ಜಾಸ್ತಿ ಇದ್ದೇ ಇರುತ್ತೆ. ಎಲ್ಲಿ ತನಕ ಸಾಧನೆ ಇರಲ್ವೋ ಅವನು ಸಸ್ಯಾಹಾರಿ ಆದ್ರೂ ವಿಕಾರಿನೇ ಆಗ್ತಾನೆ. ಕುಡಿತ, ಮೋಸ, ವಂಚನೆ, ದೇಶ ದೇಶಗಳ ಜೊತೆ ಯುದ್ಧ, ಇವೆಲ್ಲ ಇದ್ರೆ, ಭಯೋತ್ಪಾದನೆ ಇದ್ರೆ ಈ ಜಗತ್ತಿಗೆ ಶಾಂತಿ ಸುಮ್ಮನೆ ನೆಪ ಅಷ್ಟೇ. ಸುಮ್ಮನೆ ಹೇಳೋದು ವಿಶ್ವಸಂಸ್ಥೆ ಶಾಂತರಾಗ್ರಿ ಶಾಂತರಾಗ್ರಿ, ವಿಶ್ವಸಂಸ್ಥೆ ಹೇಳ್ತಾನೆ ಇರ್ತದೆ, ಅವ್ರು ಮಾಡೋದು ಮಾಡ್ತಾನೆ ಇರ್ತಾರೆ. ಅದಕ್ಕೆ ನಾವು ನಮಗೆ ಪರಮಾತ್ಮ ಅವಕಾಶ ಕೊಟ್ಟಿದ್ದಾನೆ, ಶಾಂತ ದೇಶದಲ್ಲಿ ನಮ್ಮನ್ನು ಹುಟ್ಟಿಸಿದ್ದಾನೆ. ಮೊದಲನೇದು ಭಾರತ ದೇಶ ಇನ್ನೊಬ್ಬರ ಮೇಲೆ ದಂಡೆತ್ತಿ ಹೋಗಲ್ಲ. ಇಲ್ಲಿ ಭಾರತದಲ್ಲಿ ಇದ್ದೂ ಕೂಡ ದೇಶದ್ರೋಹಿಗಳಾದಂತಹ ಬೇರೆ ಬೇರೆ ಜನಾಂಗದವ್ರು ಇದ್ರೆ ಅವ್ರಿಗೆ ಸಂವಿಧಾನದತ್ವ ಶಿಕ್ಷೆ ಆಗೇ ಆಗತ್ತೆ, ಅವ್ರಿಗಾಗ್ತಾ ಇದೆ ಇವಾಗ. ಅದನ್ನ ಮಾಡೋಣ. ನಾವು ಸಂವಿಧಾನದತ್ತವಾಗಿ ಶಿಕ್ಷೆ ಕೊಡ್ಬೇಕೇ ಹೊರತು ನಾವು ಕಾನೂನನ್ನ ಕೈಗೆತ್ಕೊಳ್ಳೋ ಹಂಗಿಲ್ಲ, ಶರಣರು ಒಪ್ಪಲ್ಲ ಅದನ್ನ. ಆದ್ರಿಂದ ಶಾಂತಿ ಸಮಾಧಾನ ನಮ್ಮ ನೀತಿ ಶಾಸ್ತ್ರ. ಸಕಲರಿಗೂ ಲೇಸನ್ನ ಬಯಸೋದು ನಮ್ಮ ನೀತಿಶಾಸ್ತ್ರ. ಅದಕ್ಕೆ ಮುಸಲ್ಮಾನ್ ಧರ್ಮದ ವಿರುದ್ಧ ಸಿಖ್ಖರು ಯುದ್ಧ ಸಾರಿದ್ರೆ ಲಿಂಗಾಯತರು ಏನ್ ಮಾಡಿದ್ರು ಅಂದ್ರೆ ಮುಸಲ್ಮಾನರ ಜೊತೆಗೆ ಹೊಂದ್ಕೊಂಡ್ರು. ಕರಡಿಗೆ ಮೇಲೆ ಒಂದು ಮಸೀದಿಯ ತರಹ ಒಂದು ಸಣ್ಣ ಗುಮ್ಮಟವನ್ನ ಹಾಕೊಂಡು, ನಾವು ನೀವು ಇಲ್ಲೇ ಪ್ರಾರ್ಥನೆ ಮಾಡ್ತೀವಿ ನೋಡಪ್ಪ, ನಾವು ಇಲ್ಲೇ ಪ್ರಾರ್ಥನೆ ಮಾಡ್ತೀವಿ, ಕೊಲ್ಲಕ್ ಬಂದವ್ರಿಗೆ ಮತಾಂತರ ಆಗ್ರಿ ಅಂತ ಹೇಳಿದವ್ರಿಗೆ ನಾವು ದೇವ್ರ ಒಬ್ಬನ್ನೇ ಪೂಜೆ ಮಾಡೋದು, ಅವನು ವಿಶ್ವದ ಆಕಾರದಲ್ಲಿ ಇರ್ತಾನೆ, ನಮ್ ಲಿಂಗ ನೋಡ್ರಿ ಗೋಲನೆ ಇದೆ ಅಂತ ತೋರಿಸ್ಕೊಂಡು ನಮ್ಮ ಗುರುಗಳು ನಮ್ಮ ಭಕ್ತರು ಮುಸಲ್ಮಾನರನ್ನ ಜೊತೆಗೆ ಇಟ್ಕೊಂಡೇ ಬದುಕಿದ್ರು, ತಮ್ಮ ಧರ್ಮವನ್ನು ಬೆಳೆಸಿದ್ರು. ಹಾಗಾಗಿ ಲಿಂಗಾಯತ ಧರ್ಮದ ಮೇಲೆ ಬಹಳ ದೊಡ್ಡ ದಾಳಿ ಆಗ್ಲಿಲ್ಲ ಒಂದು. ಎರಡನೇದು, ರಾಜ್ಯ ಸ್ಥಾಪನೆ ಮಾಡಕ್ ಹೋಗ್ಲಿಲ್ಲ ಇವರು. ವಿಜಯನಗರ ಸಂಸ್ಥಾನವನ್ನ ಸ್ಥಾಪಿಸಿದವರು ಲಿಂಗವಂತರೇ, ಹಕ್ಕ ಬುಕ್ಕರು. ಹರಿಹರ ಬುಕ್ಕ, ಅವನ ಹೆಸರು ಹರಿಹರ, ಒಬ್ಬನ ಹೆಸರು ಇನ್ನೊಬ್ಬ ಬುಕ್ಕ. ಹರಿಹರ ಬುಕ್ಕರು ಈ ವಿಜಯನಗರ ಸಂಸ್ಥಾನ ಸ್ಥಾಪನೆ ಮಾಡಿದ್ರು, ಅವ್ರು ಲಿಂಗಾಯತ ರಾಜರೇ. ಕೆಳದಿ ಸಂಸ್ಥಾನದವ್ರು ಲಿಂಗಾಯತ ರಾಜರೇನೆ. ಆದ್ರೆ ಅವರು ಕೂಡ ತುಂಬಾ ಕುತಂತ್ರ ಮಾಡಿ, ಮೋಸ ಮಾಡಿ, ಯುದ್ಧ ಮಾಡಿ, ಚಾಣಕ್ಯ ತಂತ್ರ ಮಾಡಿ ರಾಜ್ಯ ಉಳಿಸ್ಕೋಬೇಕು ಅಂತ ಹೋಗ್ಲಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೇದನ್ನ ಮಾಡಕ್ ಪ್ರಯತ್ನ ಪಟ್ರು. ಅದಕ್ಕೆ ಪ್ರೌಢದೇವರಾಯ ಯುದ್ಧ ಮಾಡ್ಲೇ ಇಲ್ಲ. ಪ್ರೌಢದೇವರಾಯ ಹಿಂದಿನವ್ರು ಏನ್ ಗಳಿಸಿದ್ರೋ ಅದನ್ನ ಚೆನ್ನಾಗಿ ಬೆಳೆಸ್ಕೊಂಡು ಹೋದ. ಜೊತೆಗೆ 101 ಜನ ವಿರಕ್ತರನ್ನು ತಯಾರು ಮಾಡ್ತಾನೆ ಆ ಸ್ಥಾನದಲ್ಲಿ. ಅವ್ರಿಗೆ ಆಶ್ರಯ ಕೊಟ್ಟು, ಅವ್ರಿಗೆ ಉಂಬಳಿಗಳನ್ನ ಕೊಟ್ಟು, ಅವರಿಗೆ ಗ್ರಾಮಗಳನ್ನು ಉಂಬಳಿ ಹಾಕೊಟ್ಟು ಸಾಧನೆ ಮಾಡ್ರಿ ಅನ್ನುವಂತಹ ಮಾತನ್ನ ಹೇಳ್ಕೊಟ್ಟು, ಅದಕ್ಕೆ ಸಂಗಮ ವಂಶ ಬೇಗ ಪದಚ್ಯುತ ಮಾಡಿದ್ರು ಅವ್ರು. ಮುಂದಿನವರು ಬಂದು ಅರವೀಡು ವಂಶದವರು, ತುಳು ವಂಶದವರು ಆ ಸಂಗಮ ವಂಶದವ್ರಿಗೆ ಬೆಳೆಯಕ್ಕೆ ಬಿಡ್ಲಿಲ್ಲ. ಕಾರಣ ಏನು ಅಂದ್ರೆ, ನಮ್ಮಲ್ಲಿ ಯುದ್ಧ, ಮೋಸ, ವಂಚನೆ, ದ್ರೋಹ, ಹಿಂಸೆ ಅದು ಲಿಂಗಾಯತ ಧರ್ಮದ ನೀತಿ ಅಲ್ಲ. ಲಿಂಗಾಯತ ಧರ್ಮದ ನೀತಿ ಅಲ್ಲ. ಪ್ರಾಣಿ ಬಲಿ ಲಿಂಗಾಯತ ಧರ್ಮದ ನೀತಿ ಅಲ್ಲ. ಆದ್ರಿಂದ ಇದು ಪಾರ್ಸಿಗಳ ತರ, ಪಾರ್ಸಿಗಳ ಮಾಂಸಾಹಾರಿಗಳು ಅಲ್ವೋ ನನಗೆ ಗೊತ್ತಿಲ್ಲ, ಮೋಸ್ಟ್ಲಿ ಅವರು ಮಾಂಸಾಹಾರಿಗಳಲ್ಲ ಅನ್ಸುತ್ತೆ. ಪಾರ್ಸಿಗಳ ತರ ನಮ್ದು ಶಾಂತ ಧರ್ಮವೇ ಹೊರತು ಬೌದ್ಧರಲ್ಲೂ ಕೂಡ ಮಾಂಸಾಹಾರಿ. ಜೈನರು, ಲಿಂಗಾಯತ ಧರ್ಮ ಹೆಚ್ಚಾಗಿ ಒಂದು ಹೊಂದಾಣಿಕೆ ಆಗೋದು ಜೈನ ಸಿದ್ಧಾಂತಕ್ಕೆ. ಯಾಕಂದ್ರೆ ಅವರು ಅಹಿಂಸಾವಾದಿಗಳು, ನಾವು ಅಹಿಂಸಾವಾದಿಗಳು. ಇನ್ನು ವೈದಿಕ ಧರ್ಮ ಹಿಂದೆ ಬಹಳ ಹಿಂಸೆ ಮಾಡಿದೆ, ಯಾಗಯಜ್ಞಗಳ ಹೆಸರಿನಲ್ಲಿ ಬಹಳ ಹಿಂಸೆ ಮಾಡಿದೆ. ಇವಾಗ ಹಿಂಸೆ ಮಾಡ್ತಾ ಇಲ್ಲ. ಯಾಕೆಂದ್ರೆ ಅವ್ರದ್ದು ತುಂಬಾ ಅಲ್ಪಸಂಖ್ಯಾತರಾಗಿದ್ದಾರೆ. ವೈದಿಕರು ಬಹಳ ಜನ ಮುಸಲ್ಮಾನ್ ಧರ್ಮಕ್ಕೆ ಕನ್ವರ್ಟ್ ಆದರು. ಆ ಕಾಶ್ಮೀರದಲ್ಲಿ ಮತ್ತೆ ಬೇರೆ ಬೇರೆ ಕಡೆ ತುಂಬಾ ಜನ ಕನ್ವರ್ಷನ್ ಆದ್ರು, ಪರಿವರ್ತನೆ ಆದ್ರು. ಕಾರಣ ಏನು ಅಂತಂದ್ರೆ ಅವರಿಗೆ ಅವರಿಗೆ ಒಂದ್ ರೀತಿ ಮ್ಯಾಚ್ ಆಗ್ತಿತ್ತು. ಇವರು ಯಾಗಯಜ್ಞದಲ್ಲಿ ಪಶುಗಳನ್ನು ಬಲಿ ಕೊಡ್ತಿದ್ರು, ಅವ್ರು ಮನುಷ್ಯರನ್ನೇ ಬಲಿ ಕೊಡ್ತಿದ್ರು ದೇವರು ಅಲ್ಲನ ಹೆಸರು ಹೇಳ್ಕೊಂಡು. ಹಾಗಾಗಿ ಕೆಲವ್ರನ್ನ ಒತ್ತಾಯಪೂರ್ವಕವಾಗಿ ಪರಿವರ್ತನೆ ಮಾಡಿದ್ರು, ಕೆಲವರು ತಾವೇ ಆ ಧರ್ಮಕ್ಕೆ ಹೋದ್ರು. ಅದಕ್ಕೆ ಹಳೆ ಅಡ್ಡ ಹೆಸರುಗಳು ಭಟ್ ಅನ್ನೋದು, ಗುರು ಅನ್ನೋದು, ಆಮೇಲೆ ಇನ್ನೂ ಬೇರೆ ಬೇರೆ ಇವತ್ತಿಗೂ ಕೂಡ ಅಲ್ಲಿ ಅಫ್ಜಲ್ ಗುರು ಮತ್ತು ಮೂಲತಃ ಬ್ರಾಹ್ಮಣನೇ ಇರಬೇಕು. ಭಟ್ ಅಂತಕ್ಕಂಥವ್ರು ಭಯೋತ್ಪಾದಕರು ಎಷ್ಟೋ ಜನ ಭಯೋತ್ಪಾದಕ ಸಂಘಟನೆಗಳಲ್ಲಿ ಇದ್ದಾರೆ. ಅಂದ್ರೆ ಯಾವುದೋ ಕಾಲಕ್ಕೆ ಸಾವಿರ ವರ್ಷದ ಹಿಂದೆ, 500, 700, 800 ವರ್ಷಗಳ ಹಿಂದೆ ಪರಿವರ್ತನೆ ಆದವು ಆ ಅಡ್ಡ ಹೆಸರುಗಳು ಹಂಗೆ ಉಳ್ಕೊಂಡು ಬಂದಿದ್ದಾವೆ. ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು, ನಮ್ಮ ಧರ್ಮ ಸಂಪೂರ್ಣವಾಗಿ ಶಾಂತಿಯನ್ನ ಪ್ರೋತ್ಸಾಹಿಸ್ತಕ್ಕಂಥದ್ದು, ಸಕಲರಿಗೂ ಶುಭವನ್ನ ಕೋರ್ತಕ್ಕಂಥದ್ದು, ಲೇಸನ್ನ ಬಯಸ್ತಕ್ಕಂಥದ್ದು. ಹಾಗಾಗಿ ನಮ್ಮ ನೀತಿಶಾಸ್ತ್ರ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುವ ನೀತಿಶಾಸ್ತ್ರ. ಮುಂದೆ ನಾಳೆ ಸಮಾಜಶಾಸ್ತ್ರ ಏನು ಹೇಳುತ್ತೆ ನಮ್ದು, ಅದನ್ನ ನಾಳೆ ನೋಡೋಣ. ಸರ್ವರಿಗೂ ಶರಣು ಶರಣ.